ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಿತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ನಿಮ್ಮಲ್ಲಿರುವ ಹಾಗೆ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ನಕಾರಾತ್ಮಕತೆ ದೂರವಾಗಲಿ, ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಸಿಗಲಿ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರೋ ಆ ಸಾಧನೆಯ ಗುರಿಯನ್ನು ತಲುಪಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನಿಮ್ಮ ನೆಗೆಟಿವ್ ಎನರ್ಜಿ ಎಲ್ಲ ರೀತಿಯಲ್ಲೂ ಹೀಲ್ ಆಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮನಸ್ಸಲ್ಲಿ ಬಾಬಾರವರನ್ನ ಸ್ಮರಣೆ ಮಾಡಿ, ದೃಢ ವಿಶ್ವಾಸದಿಂದ ಯಾಚನೆ ಮಾಡಿ, ಹಾಗೆ ನಿಮ್ಮ ಕರ್ಮಗಳ ಒಂದು ಯಾವ ರೀತಿ ಪರಿವರ್ತನೆ ಆಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರೋ ಅದರಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ಈ ಟ್ಯಾರೋ ರೀಡಿಂಗ್ ಸಂದೇಶದ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಅನೇಕ ರೀತಿಯ ಬ್ಲೆಸ್ಸಿಂಗ್ಗಳನ್ನು ನಿಮ್ಮ ಜೀವನದಲ್ಲಿ ತುಂಬ್ತಾರೆ. ಹಾಗೆ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ನೀಡ್ತಾರೆ, ಹಾಗೆ ನಿಮಗೆ ಒಂದು ಸಕಾರಾತ್ಮಕ ಬಲವನ್ನು ಕೂಡ ನೀಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ. ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೀವು ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಆ ಶ್ರದ್ಧೆ, ಆ ಭಕ್ತಿ, ಆ ಒಂದು ಭಾವನಾತ್ಮಕ ಸಂಪರ್ಕಕ್ಕೆ ಸರಿಯಾಗಿ ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮ್ಮ ಸಂಪರ್ಕಕ್ಕೆ ಬರುತ್ತೆ. ಹಾಗೆ ಎಲ್ಲ ರೀತಿಯ ಹೀಲ್ ಆಗ್ತೀರಾ ನೀವು. ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ಎಲ್ಲವನ್ನು ಹೀಲ್ ಮಾಡ್ತಾರೆ. ಹಾಗೆ ದೈವ ಶಕ್ತಿಗಳು ನಿಮ್ಮ ಸಂಪರ್ಕಕ್ಕೆ ಖಂಡಿತವಾಗಿ ಈ ರೀಡಿಂಗ್ ಮೂಲಕ ಬರ್ತಾರೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರಬೇಕು. ಈ ರೀಡಿಂಗ್ ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆನ ಖಂಡಿತವಾಗಿಯೂ ಹಂತ ಹಂತವಾಗಿ ತರ್ತಾ ಹೋಗುತ್ತೆ. ನೀವು ಯಾವ ರೀತಿ ನಂಬಿ ಗುರುವಿನಲ್ಲಿ ದೇವರಲ್ಲಿ ಶರಣಾಗ್ತೀರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ನಿಮಗೆ ಸಿಗ್ತಾ ಹೋಗ್ತವೆ. ಮೊದಲನೇದಾಗಿ ಇಲ್ಲಿ ಬಾಬಾ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗನ್ನು ಈ ಸಮಯದ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಯಾತ್ರೆ ಸುಖಮಯವಾಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಮೊದಲನೇದಾಗಿ ಬ್ಲೆಸ್ಸಿಂಗನ್ನು ಮಾಡ್ತಾ ಇದ್ದಾರೆ. ಅಂದರೆ ನೀವು ಸ್ವತಃ ಹೇಳಬೇಕು, ನಿಜವಾಗಿಯೂ ನಿಮ್ಮ ಯಾತ್ರೆ ಸುಖಮಯವಾಗಿಸುವ ಪರಿಸ್ಥಿತಿಗಳನ್ನು ಮೊದಲೇ ವ್ಯವಸ್ಥಿತವಾಗಿ ನಿರ್ವಹಿಸಲು ಬೇಕಾದ ಒಂದು ಶಕ್ತಿ ಮತ್ತು ತತ್ವಗಳನ್ನು ಕಳುಹಿಸಲಾಗುತ್ತದೆ. ಅಂದರೆ ನೀವು ದೈವಕ್ಕಾಗಿರ್ಬೋದು, ಗುರುವಿಗಾಗಿರ್ಬೋದು, ಯಾವ ರೀತಿಲಿ ಒಂದು ಸಮರ್ಪಣೆ ಆಗ್ತೀರೋ ಆ ರೀತಿ ನಿಮ್ಮ ಕರ್ಮಗಳ ಉದ್ದೇಶವನ್ನು ಯಾವ ರೀತಿ ನೀವು ರೂಪಿಸ್ಕೊಳ್ತಾ ಹೋಗ್ತೀರೋ ಖಂಡಿತವಾಗಿಯೂ ನಿಮ್ಮ ಜೀವನದ ಯಾತ್ರೆ ಸುಖಮಯವಾಗ್ತದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ ನಿಮಗೆ. ಅಂದರೆ ಅದೇ ರೀತಿಯ ಒಂದು ಯಾತ್ರೆಯನ್ನು ಈ ಸಮಯದಲ್ಲಿ ನೀವು ಪರಿವರ್ತನೆಯ ಮೂಲಕ ಶುರು ಮಾಡಿದ್ದೀರ. ಹಿಂದೆ ಹೇಗಿದ್ರೋ ಏನಾಗಿದ್ರೋ ಅದು ಬೇಡ, ಆದರೆ ಈ ಸಮಯದಲ್ಲಿ ನಿಮ್ಮ ಪರಿವರ್ತನೆ ಒಂದು ತುಂಬ ಬದಲಾವಣೆಯ ಜೊತೆ ಮಹತ್ತರವಾದ ವಿಶೇಷವಾದದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದೆ. ನಿಮ್ಮ ಮನಸ್ಸಲ್ಲೂ ಕೂಡ ಆ ಒಂದು ಭರವಸೆ ಮೂಡಿದೆ. ಅಂದರೆ ನಾನು ಎಷ್ಟೊಂದು ಬದಲಾಗಿದ್ದೀನಿ, ನನ್ನ ಜೀವನದಲ್ಲಿ ನನ್ನ ಈ ಬದಲಾವಣೆಗೆ ಗುರು ಕಾರಣವಾಗಿದ್ದಾರೆ, ಹಾಗಾಗಿ ನಾನು ಕೂಡ ಇಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಬಲ್ಲೆ, ನನ್ನಲ್ಲೂ ಕೂಡ ಇಷ್ಟು ಒಳ್ಳೆಯ ಗುಣಗಳಿದ್ವು ಅನ್ನೋ ರೀತಿಲಿ ನಾನು ಮರ್ತು ಬಿಟ್ಟಿದ್ನಲ್ಲ ಅನ್ನೋ ರೀತಿಲಿ ನಿಮ್ಮ ಒಂದು ವ್ಯಕ್ತಿತ್ವವನ್ನು ಜಾಗೃತಗೊಳಿಸ್ಕೊಂಡಿದ್ದೀರ. ಆ ಒಂದು ಹೆಮ್ಮೆ ನಿಮ್ಗೆ ಇದೆ ಅನ್ನೋ ರೀತಿಲಿ ಇವತ್ತಿನ ಒಂದು ಈ ಸಂದೇಶದಲ್ಲಿ ನಿಮಗೆ ಸ್ವತಃ ಇಲ್ಲಿ ಒಂದು ಮೆಸೇಜ್ ಸಿಗ್ತಾ ಇದೆ ಬಾಬಾರವರಿಂದ. ಅಂದರೆ ನೀವು ನಂಬಿದ ದೈವದ ಶಕ್ತಿಗಳಿಂದ ಈ ರೀತಿಯ ಒಂದು ಸಕಾರಾತ್ಮಕ ಊರ್ಜೆಗಳು ಈ ಸಮಯದಲ್ಲಿ ನಿಮ್ಮನ್ನು ಪ್ರೋತ್ಸಾಹಿಸ್ತಾ ಇದ್ದಾವೆ. ಅಂದರೆ ಅದು ನಿಮ್ಮೊಳಗಿಂದನೇ ನಿಮ್ಮ ಆತ್ಮಸಾಕ್ಷಿಯೇ ನಿಮಗೆ ಹೇಳ್ತಾ ಇದೆ, ನೀವು ಮಾಡ್ತಾ ಇರುವ ಪ್ರತಿಯೊಂದು ಒಳ್ಳೆಯ ಕೆಲಸ ನಿಮಗೆ ಹೆಮ್ಮೆ ತರುತ್ತೆ, ನಿಮ್ಮ ಜೀವನದಲ್ಲಿ ನೀವು ಬಯಸಿದಂತೆ ನಿಮ್ಮ ಜೀವನ ಭವಿಷ್ಯವನ್ನು ರೂಪಿಸಿಕೊಡ್ತದೆ. ಅಂದರೆ ಸ್ವಲ್ಪ ತಡವಾದರೂ ನಿಮಗೆ ವಿಶೇಷವಾದದ್ದನ್ನೇ ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಒಂದು ಭರವಸೆ ಮೂಡಿದೆ. ಭರವಸೆಯಿಂದ ಈ ಸಮಯದಲ್ಲಿ ನೀವು ದೃಢವಾದ ಒಂದು ಹೆಜ್ಜೆಯನ್ನು ಕೆಲವು ವಿಚಾರದಲ್ಲಿ ಪರಿವರ್ತನೆಗೋಸ್ಕರ ಇಡ್ತಾ ಇದ್ದೀರಾ. ಖಂಡಿತವಾಗಿಯೂ ಯಾವ ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಹಂಬಲಿಸ್ತಾ ಇದೆಯಲ್ಲ, ಅದರಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಾ. ಅಂದರೆ ಒಂದು ಉಚ್ಚವಾದ ತೀರ್ಮಾನಗಳು ನಿಮ್ಮ ಪರವಾಗಿ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಹಾಗೆ ವಿತ್ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನಿಮಗೆ ಬಾಬಾ ಒಂದು ಸಂದೇಶವನ್ನು ಯಾವ ರೀತಿ ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಬದುಕಿನ ಪ್ರತಿಯೊಂದು ಘಟನೆಯ ಬಗ್ಗೆ ಮೊದಲೇ ನೀವು ಯೋಚಿಸಬೇಕು, ಹಾಗೆ ಯೋಜಿಸಬೇಕು. ಸಕಾರಾತ್ಮಕ ಪರಿಣಾಮದ ಕಲ್ಪನೆಯನ್ನು ಮಾಡುವಂತಹ ಅಭ್ಯಾಸವನ್ನು ನೀವು ಮಾಡಿಕೊಂಡಾಗ ನಿಮ್ಮ ಪ್ರತಿಯೊಂದು ಕೆಲಸಕ್ಕೆ ಮತ್ತು ಪ್ರತಿಯೊಂದು ಯಾತ್ರೆಗೆ ಬ್ರಹ್ಮಾಂಡದ ಶಕ್ತಿಯನ್ನು ನಿಮ್ಮ ಮುಂದೆ ಕಳುಹಿಸಲಾಗತ್ತೆ. ಅಂದರೆ ನಿಮಗೆ ಯಾವ ರೀತಿಯ ಪರಿಣಾಮ ಉಂಟಾಗಲು ಬಯಸ್ತೀರೋ, ಅಂದರೆ ಯಾವ ರೀತಿ ನಿಮ್ಮ ಜೀವನದಲ್ಲಿ ನಡಿಬೇಕು ಅಂತೇಳಿ ನೀವು ಯೋಚಿಸ್ತಾ ಇದ್ದೀರೋ, ಬಯಸ್ತಾ ಇದ್ದೀರೋ ಹಾಗೆ ಅದು ನಡೆಯುತ್ತೆ. ಹಾಗಾಗಿ ನೀವು ಸಕಾರಾತ್ಮಕವಾಗಿ ಈ ಸಮಯದಲ್ಲಿ ಯಾವೆಲ್ಲ ವಿಚಾರದಲ್ಲಿ ಬಯಸ್ತಾ ಇದ್ದೀರೋ ಖಂಡಿತವಾಗಿ ಆ ಎಲ್ಲ ವಿಚಾರಗಳಲ್ಲಿ ಒಂದು ಪ್ರಗತಿಯನ್ನು ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಿಂದೆ ಕೆಲವರ ಎನರ್ಜಿ ಪ್ರಕಾರ ಕೆಲಸ ಇರಲಿಲ್ಲ, ಮನೆಯಲ್ಲೇ ಇದ್ರಿ, ಕುಗ್ಗಿದ್ರಿ, ಎಲ್ಲೋ ಒಂದು ರೀತಿಯಲ್ಲಿ ನಾನು ದುರ್ಬಲನಾಗಿದ್ದೀನಿ, ಇನ್ಯಾವುದೇ ರೀತಿ ನನ್ನಲ್ಲಿ ಪರಿವರ್ತನೆ ಆಗೋದೇ ಇಲ್ಲ, ನನ್ನ ಜೀವನದಲ್ಲಿ ಪ್ರಗತಿಯನ್ನೇ ಕಾಣೋದಿಲ್ಲ, ಯಾವ ದಾರಿಯೂ ನನಗಿಲ್ಲ, ಎಲ್ಲ ದಾರಿಗಳು ಮುಚ್ಚಿದಾವೆ ಅಂಥೇಳಿ ನೀವು ಅಂದ್ಕೊಂಡಿದ್ರಿ. ಆದರೆ ಆ ಗುರು ನಿಮಗೆ ಎಲ್ಲೋ ಒಂದು ರೀತಿಯಲ್ಲಿ ಒಂದು ಭರವಸೆಯನ್ನು ಕೊಟ್ಟಿದ್ದರು, ಯಾವುದೋ ಒಂದು ಸಂದೇಶದ ಮೂಲಕ, ಯಾರದ್ದೋ ಒಂದು ಮಾತಿನ ಮೂಲಕ ಹೇಳಿದರು, ಈ ಸಮಯ ನಿನಗೆ ಸಿಕ್ಕಿದೆ ಅಂದರೆ ಅದನ್ನು ಒಂದು ಒಳ್ಳೆಯ ಸಮಯವಾಗಿ ವಿನಿಯೋಗಿಸ್ಕೋ, ಉಪಯೋಗಿಸ್ಕೋ. ಅದು ಪೂಜೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಈ ರೀತಿ ಒಂದು ಸಕಾರಾತ್ಮಕ ಯೋಜನೆ ಮಾಡು. ಅದು ಬಿಟ್ಟು ನಿನ್ನನ್ನು ಖಿನ್ನತೆಗೆ, ದುರ್ಬಲತೆಗೆ ಜಾರಿಸ್ಕೊಂಡು ನಿನ್ನನ್ನು ಹಾಗೂ ನಿನ್ನ ವ್ಯಕ್ತಿತ್ವವನ್ನು ಹೀಯಾಳಿಸಿಕೊಳ್ಳಬೇಡ ಅನ್ನೋ ರೀತಿಯಲ್ಲಿ ಒಂದು ಮೆಸೇಜ್ ಸಿಕ್ಕಿತ್ತು. ಅದರ ಆಧಾರದ ಮೇಲೆ ನೀವು ಪ್ರಾಮಾಣಿಕ ಪ್ರಯತ್ನ ಪಟ್ರಿ, ಗುರುವಿನಲ್ಲಿ ಶರಣಾದ್ರಿ. ಅದರ ಪರಿಣಾಮವಾಗಿ ಈ ಸಮಯದಲ್ಲಿ ನಿಮಗೆ ಸಮಯನೇ ಇಲ್ಲ, ಅಷ್ಟೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದೀರ. ಅಂದರೆ ಈ ಸಮಯದಲ್ಲಿ ಬಾಬಾರವನ್ನು ಪೂಜೆ ಮಾಡಲಿಕ್ಕೂ ಆಗ್ತಾಯಿಲ್ಲ, ಆ ರೀತಿ ಕೆಲಸದ ಒತ್ತಡ. ಒತ್ತಡ ಅಂದರೆ ಅದು ಮಾನಸಿಕ ಒತ್ತಡ ಕೊಡ್ತಾ ಇಲ್ಲ ಈ ಸಮಯದಲ್ಲಿ ನಿಮಗೆ. ಅಂದರೆ ಒಂದು ಸಂತೋಷ, ಅಂದರೆ ಕೆಲಸ ಸಿಕ್ಕಿದೆ, ಅದನ್ನು ಮಾಡಬೇಕು, ಅದರಲ್ಲಿ ಎಲ್ಲ ರೀತಿಯಲ್ಲೂ ನಿಮಗೊಂದು ಪ್ರೋತ್ಸಾಹ ಸಿಗ್ತಾಯಿದೆಯಲ್ಲ, ಆ ಖುಷಿಯಲ್ಲಿದ್ದೀರ. ಹಾಗಾಗಿ ಸ್ವಲ್ಪ ಈಗ ಹಿಂದೆ ಅಷ್ಟು ಸಮಯ ನಿಮ್ಮ ಹತ್ರ ಪೂಜೆ ಮಾಡಲಿಕ್ಕಿಲ್ಲ, ಆ ಕೊರಗಿದೆ. ಆದರೆ ಇಲ್ಲಿ ಗುರುವು ನಿನಗೆ ಕೆಲಸ ಸಿಕ್ಕಿದೆಯಲ್ಲ, ಅಂದರೆ ನೀವು ಇಷ್ಟಪಟ್ಟಿದ್ದು ನಿಮಗೆ ಸಿಕ್ಕಿದೆಯಲ್ಲ, ಅದೇ ನನಗೆ ತೃಪ್ತಿ ಇದೆ, ಹಾಗಾಗಿ ಕೆಲಸದಲ್ಲೇ ನನ್ನನ್ನು ಕಾಣಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ರೆ. ಯಾರಿಗೋ ಒಬ್ಬರಿಗೆ ಆ ಕೆಲಸದ ಮಧ್ಯೆ ನೀವು ಸೇವೆ ಮಾಡೋದಾಗಿರ್ಬೋದು, ಒಳ್ಳೆ ಮನಸ್ಸಿಂದ ಕೆಲಸ ಮಾಡೋದಾಗಿರ್ಬೋದು, ನಿಷ್ಠೆಯಿಂದ ಮಾಡೋದಾಗಿರ್ಬೋದು, ಯಾರಿಗೂ ಅನ್ಯಾಯವಾಗದಂತೆ, ಯಾರಿಗೂ ತೊಂದರೆ ಕೊಡದಂತೆ, ಹಿಂಸೆ ಕೊಡದಂತೆ ನೀವು ಪ್ರಾಮಾಣಿಕ ಪ್ರಯತ್ನದೊಂದಿಗೆ ನಿಮ್ಮ ಕೆಲಸದಲ್ಲಿ ಮುಂದುವರೆದ್ರೆ ಅದೇ ನನ್ನ ಸೇವೆಯಾಗಿರುತ್ತೆ. ಆ ಸೇವೆಯಿಂದ ನಾನು ಸಂತೃಪ್ತನಾಗ್ತೀನಿ, ನಿಮ್ಮ ಜೀವನದಲ್ಲಿ ಇನ್ನಷ್ಟು ಭರವಸೆಗಳನ್ನು ಮೂಡಿಸ್ತೀನಿ. ಹಾಗೆ ಎಂಥದ್ದೇ ಒಂದು ಕಷ್ಟ, ಸಂದಿಗ್ಧತೆ, ಸಮಸ್ಯೆ ಎದುರಾದರೂ ನಾನು ನಿಮ್ಮ ಜೊತೆ ಸದಾ ಇರ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆ ಕೊಡ್ತಾಯಿದ್ದಾರೆ. ಅದರ ಪ್ರಕಾರ ಈ ಸಮಯದಲ್ಲಿ ಈ ವಿಚಾರದಲ್ಲಿ ನೀವು ಸಂತೃಪ್ತಿ ಭಾವವನ್ನು ಹೊಂದಿದ್ದೀರಾ ಕೆಲವರ ಎನರ್ಜಿಯ ಪ್ರಕಾರ. ಸ್ನೇಹಿತರೆ, ನಾನು ಮೊದಲೇ ಹೇಳಿದಂತೆ ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರಿಗೂ ಎಲ್ಲ ವಿಚಾರಗಳು ಅನ್ವಯಿಸೋದಿಲ್ಲ. ಹಾಗಾಗಿ ಕೆಲವರ ಎನರ್ಜಿ ಪ್ರಕಾರ ಕೆಲವು ವಿಚಾರಗಳು ಅನ್ವಯಿಸ್ತವೆ. ಯಾರಿಗೆ ಯಾವ ವಿಚಾರ ಅನ್ವಯಿಸ್ತೋ ಅದನ್ನು ತಗೊಳ್ಳಿ. ಆ ಯೋಜನೆಯತ್ತ ನೀವು ಸಕಾರಾತ್ಮಕವಾಗಿ ಯೋಚಿಸಿ, ಖಂಡಿತವಾಗಿ ಅದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಯಾವುದನ್ನು ಬಿಡಬೇಕು ಅಂತೇಳಿ ಇಲ್ಲಿ ಗುರು ಸೂಚನೆ ಕೊಡ್ತಾಯಿದ್ರೆ ಅದು ನಿಮಗೆ ಅನ್ವಯಿಸುತ್ತೆ ಅಂದರೆ ಆ ವಿಚಾರಗಳಿಂದ ಹೊರಗೆ ಬನ್ನಿ ಅನ್ನೋ ರೀತಿಲಿ ಇವತ್ತಿನ ಒಂದು ಸಂದೇಶ ಆಗಿರುತ್ತೆ. ಹಿಂದೆ ನಿಮ್ಮ ಜೀವನದ ಅವಸ್ಥೆಗಳು ಹೇಗಿದ್ವೋ ಅದು ಗೊತ್ತಿಲ್ಲ, ಆದರೆ ಈ ಸಮಯದಲ್ಲಿ ಖುಷಿಯಾಗಿರ್ಬೋದು, ಪ್ರೇಮ ಆಗಿರ್ಬೋದು, ಸ್ವಾತಂತ್ರ್ಯ ಆಗಿರ್ಬೋದು, ನಗು ಆಗಿರ್ಬೋದು, ನಿಮ್ಮಲ್ಲೇ ಆದ ಒಂದು ವಿಶೇಷವಾದ ಪರಿವರ್ತನೆ ಆಗಿರ್ಬೋದು. ಅಂದರೆ ಅದನ್ನು ಕುಳಿತು ನೀವು ಒಂದು ಯೋಚನೆಯನ್ನು ಮಾಡಿ. ಅಂದರೆ ಆಧ್ಯಾತ್ಮಿಕ ಸಾಧನೆ ಮಾಡಿದಾಗ ಆನಂದ ಸಿಗುತ್ತೆ ಅನ್ನೋದಾದರೆ ಅದನ್ನೇ ಮಾಡಿ. ಗುರುವಿನ ಸ್ಮರಣೆ ಮಾಡಿದರೆ ಏನೋ ರೀತಿ ಸಮಾಧಾನ ಸಿಗುತ್ತೆ ಅಂದರೆ ಅದನ್ನೇ ಮಾಡಿ. ಅಂದರೆ ನಿಮಗಿಷ್ಟವಾದ ಕೆಲಸವನ್ನು ಮಾಡೋದ್ರಿಂದ, ಅಂದರೆ ಹಾಡು ಹೇಳೋದೇ ಆಗಿರ್ಬೋದು, ಇಲ್ಲ ಯಾರಿಗೊಂದು ಉಪಕಾರ ಮಾಡೋದಾಗಿರ್ಬೋದು, ಪ್ರಾಣಿಗಳನ್ನು ಮುದ್ದು ಮಾಡೋದಾಗಿರ್ಬೋದು, ಬೆಕ್ಕಾಗಿರ್ಬೋದು, ನಾಯಿ ಆಗಿರ್ಬೋದು, ಸಾಕಿದ್ದೀರ ಅವುಗಳನ್ನ ಮುದ್ದು ಮಾಡುವಾಗ ನಿಮಗೆ ಸಂತೋಷ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅನ್ನೋದಾದರೆ ಅದನ್ನೇ ಮಾಡಿ. ಅಂದರೆ ನಿಮಗೆ ಯಾವ ಕೆಲಸ ಮಾಡುವಾಗ ತುಂಬ ನಿಮ್ಮ ಮನಸ್ಸಿಗೆ ದೇಹಕ್ಕೆ ತೃಪ್ತಿ ಸಿಗುತ್ತೋ ಆ ಕೆಲಸವನ್ನು ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವೊಂದು ಸಾರಿ ನೀವು ಎಷ್ಟು ಗೊಂದಲದಲ್ಲಿರ್ತೀರ ಅಂದರೆ ಮಕ್ಕಳ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡು ಚಿಂತೆ ಮಾಡ್ತಾ ಇರ್ತೀರ, ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಮುಂದೇನು ಇಲ್ಲ ಮಕ್ಕಳೇನೋ ಮಾತಾಡಿದರು ಅದರಿಂದ ನಿಮಗೆ ಈ ಸಮಯದಲ್ಲಿ ದುಃಖ ಆಗಿದೆ, ಅಂದರೆ ಅವ್ರು ನಿಮ್ಮ ಮಾತು ಕೇಳ್ತಾ ಇಲ್ಲ, ಅದರಿಂದ ನಿಮಗೆ ದುಃಖ ಆಗಿದೆ, ಈ ಎಲ್ಲ ರೀತಿಲೂ ನೀವು ನಿಮ್ಮನ್ನೇ ಕಳೆದುಕೊಂಡ್ಬಿಟ್ಟಿದ್ದೀರ. ಹಾಗಾಗಿ ಇಲ್ಲಿ ಗುರು ಹೇಳ್ತಾರೆ, ನಿನ್ನ ಖುಷಿ ಯಾವ ವಿಷಯದಲ್ಲಿದೆ ಅನ್ನೋ ರೀತಿಲಿ ನೀವು ಮೊದಲು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಆ ಖುಷಿ ನಿಮಗೋಸ್ಕರ ಒಂದು ಸಮರ್ಪಣಾ ಭಾವದ ರೀತಿಲಿ ಕೆಲಸ ಮಾಡುತ್ತೆ, ಅಂದರೆ ಆಕರ್ಷಣೆ ಮಾಡಿಕೊಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೆಗೆಟಿವ್ ನಕಾರಾತ್ಮಕವಾದ ಒಂದು ವಿಚಾರಗಳು ನಿಮ್ಮ ಸುತ್ತಮುತ್ತ ನಡೀತಾ ಇದ್ದಾವೆ, ಅವು ನಿಮ್ಮ ಪ್ರೀತಿ ಪಾತ್ರರೇ ತಂದು ಕೊಡ್ತಾ ಇದ್ದಾರೆ. ನಿಮ್ಮ ಮಕ್ಕಳಾಗಿರ್ಬೋದು, ಗಂಡ ಹೆಂಡತಿ ಸಂಬಂಧಗಳು ಈ ರೀತಿಯಾಗಿ ನಿಮ್ಮ ಮನಸ್ಸಿಗೆ ಒಂದು ನೋವನ್ನು ಕೊಡ್ತಾ ಇದ್ದಾರೆ ಅಂದರೆ ಆ ಸಮಯದಲ್ಲಿ ಆ ವಿಚಾರಗಳನ್ನು ನೀವು ಆದಷ್ಟು ಇಗ್ನೋರ್ ಮಾಡಬೇಕು, ದೂರ ತಳ್ಳಬೇಕು. ಯಾಕಂದರೆ ನಿಮಗೆ ಆದ ಒಂದು ಪರಿವರ್ತನೆ ಈ ಸಮಯದಲ್ಲಿ ಬೇಕಾಗಿದೆ. ಹಾಗಾಗಿ ನಿಮ್ಮ ಖುಷಿಯ ಕಡೆ ಗಮನ ಕೊಡಿ. ಅಂದರೆ ಒಂದು ಶಾಂತವಾಗಿರೋದು, ಒಂದು ಯೋಜನೆ ಮಾಡೋದು, ಅಂದರೆ ಒಂದು ಭಗವಂತನ ಸಾನ್ನಿಧ್ಯ ಸ್ಮರಣೆ ಮಾಡೋದಾಗಿರ್ಬೋದು, ಒಂದು ಒಳ್ಳೆಯ ವಿಚಾರದತ್ತ ಮನವನ್ನು ಒಲಿಸ್ಕೊಳ್ಳೋದಾಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಈ ರೀತಿ ನಿಮ್ಮ ಮನಸ್ಸನ್ನು ಖುಷಿಪಡಿಸಿ. ಯಾಕಂದರೆ ನಿಮ್ಮ ಮಕ್ಕಳಿಗೂ ಒಂದು ಕರ್ಮ ಅನ್ನೋದಿರುತ್ತೆ, ಅವರ ಆಧಾರದ ಮೇಲೆ ಅವರು ಕೆಲವೊಂದು ಸಾರಿ ಆ ರೀತಿ ವರ್ತನೆ ಮಾಡ್ತಾ ಇರ್ತಾರೆ. ನೀವು ಕೂಗಾಡೋದ್ರಿಂದ ಆಗಿರ್ಬೋದು, ಇಲ್ಲ ನೀವು ನೋವು ಚಿಂತೆಯಿಂದ ಮುಳುಗೋದಾಗಿರ್ಬೋದು, ಕುಗ್ಗೋದಾಗಿರ್ಬೋದು ಮಾಡಿದ ತಕ್ಷಣ ಅವರಲ್ಲಿ ಬದಲಾವಣೆ ಕಾಣೋದಿಲ್ಲ. ನೀವು ಅವರಿಗೋಸ್ಕರ ಏನೊಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಆ ಪ್ರಾರ್ಥನೆ ಖಂಡಿತವಾಗಿಯೂ ವ್ಯರ್ಥ ಆಗ್ತಾ ಇಲ್ಲ, ಕೆಲಸ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಆ ಪರಿವರ್ತನೆಯನ್ನು ನೀವು ಕಂಡುಕೊಳ್ತೀರಾ. ಅಂದರೆ ಅಲ್ಲಿ ಈ ಸಮಯದಲ್ಲಿ ನಿಮ್ಮ ಮಕ್ಕಳಿಗೆ ಒಂದು ಶಿಕ್ಷಣ ಸಿಗ್ತಾ ಇರ್ಬೋದು, ಇಲ್ಲ ಯಾವುದೋ ರೀತಿಯಲ್ಲಿ ಗುರು ಒಂದು ಪರಿವರ್ತನೆಯನ್ನು ತರ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಒಂದು ಸಮಯ ಅಂತ ಬರುತ್ತೆ, ಆ ಸಮಯದಲ್ಲಿ ತಮ್ಮ ತಪ್ಪಿನ ಅರಿವಾಗುತ್ತೆ. ಅಲ್ಲಿಯವರೆಗೂ ನಿಮ್ಮನ್ನು ನೀವು ದುರ್ಬಲವಾಗಿಸ್ಕೊಳ್ಬೇಡಿ, ಸಕಾರಾತ್ಮಕವಾಗಿಡಿ, ಸಕ್ಷಮರಾಗಿಡಿ. ಹಾಗಾಗಿ ನಿಮ್ಮನ್ನು ಖುಷಿಪಡಿಸುವಂಥ ವಿಚಾರಗಳತ್ತ ನೀವು ಕೂಡ ಗಮನವನ್ನು ಕೊಡಬೇಕು. ಸದಾ ಅಂದರೆ 100ಕ್ಕೆ 100% ಮಕ್ಕಳ ಬಗ್ಗೆನೇ ಗಮನ ಕೊಡ್ತಾ ಹೋದರೆ, ಬೇರೆಯವರ ಬಗ್ಗೆ ಅಂದರೆ ಬದಲಾಗಬೇಕು ಅಂಥೇಳಿ ನೀವು ಯಾವ ಸಂಬಂಧಗಳಲ್ಲಿ ಯಾವ ವ್ಯಕ್ತಿಯ ಬಗ್ಗೆ ಯೋಚಿಸ್ತಿದ್ದೀರೋ ಅವ್ರ ಬಗ್ಗೆನೇ ಗಮನ ಕೊಡ್ತಾ ಹೋದರೆ ನಿಮ್ಮನ್ನು ನೀವು ದುರ್ಬಲತೆಗೆ ತಳ್ಕೊಳ್ತಾ ಹೋಗ್ತೀರಾ. ನಿಮ್ಮ ಕಾಳಜಿ ಯಾರು ಮಾಡೋರು? ನಿಮ್ಮ ಮೇಲೆ ನಿಮಗೆ ಕಾಳಜಿ ಇಲ್ಲ ಅಂದರೆ ನೀವು ಆರೋಗ್ಯವನ್ನು ಹದಗೆಡಿಸ್ಕೊಳ್ಬೋದು, ಇಲ್ಲ ಮಾನಸಿಕ ಒತ್ತಡದಲ್ಲಿ ಮುಳುಗ್ಬೋದು, ಖಿನ್ನತೆಗೆ ಜಾರ್ಬೋದು, ದುರ್ಬಲರಾಗ್ಬೋದು. ಆಗ ನೀವು ನಿಮ್ಮ ಮಕ್ಕಳಿಗೋಸ್ಕರ ಏನು ಮಾಡಲಿಕ್ಕಾಗತ್ತೆ? ಅವರಿಗೋಸ್ಕರ ಪ್ರಾರ್ಥನೆ ಮಾಡಲಿಕ್ಕೂ ನೀವು ಆಗೋದಿಲ್ಲ, ಅಷ್ಟೊಂದು ದುರ್ಬಲರಾಗ್ಬಿಡ್ತೀರಾ. ಇಲ್ಲ ಯಾವುದು ಪರಿವರ್ತನೆ ಆಗಬೇಕು, ಯಾವುದರಲ್ಲಿ ಒಂದು ಒಳ್ಳೇದು ಆಗಬೇಕು ಅಂತೇಳಿ ಬಯಸ್ತಿದ್ರಲ್ಲ, ಅದಕ್ಕೋಸ್ಕರ ಒಂದು ಎಲ್ಲ ರೀತಿಲೂ ನೀವು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮೊದಲು ನಿಮ್ಮ ಬಗ್ಗೆ ಕಾಳಜಿ ಮಾಡಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಹಾಗೆ ದೈಹಿಕವಾಗಿ ಮಾನಸಿಕವಾಗಿ ಸ್ವಲ್ಪ ವ್ಯಾಯಾಮ ಮಾಡಿ. ಮನಸ್ಸನ್ನು ಹೇಗೆ ವ್ಯಾಯಾಮ ಮಾಡಿಸೋದು ಅಂತೇಳಿ ನಿಮ್ಗೆ ಅನಿಸ್ಬೋದು. ಮನಸ್ಸನ್ನು ಭಗವಂತನ ಸಾನ್ನಿಧ್ಯಕ್ಕೆ ಜಾರಿಸಿ, ಅಂದರೆ ನಾಮಸ್ಮರಣೆ ಮಾಡೋದಾಗಿರ್ಬೋದು, ಒಳ್ಳೆಯ ಒಂದು ವ್ಯವಹಾರಗಳತ್ತ ಮನಸ್ಸನ್ನು ಒಯ್ಯಿರಿ. ಆಗ ತಾನಾಗಿ ಅದು ಶುದ್ಧೀಕರಣಗೊಳ್ಳುತ್ತೆ, ಅಂದರೆ ಆಯಾಸದಿಂದ ಮುಕ್ತಿಯನ್ನು ಪಡ್ಕೊಳ್ಳುತ್ತೆ. ದೇಹಕ್ಕೆ ಸ್ವಲ್ಪ ವ್ಯಾಯಾಮ ಮಾಡಿ, ಅಂದರೆ ಕಾಲ ಕಾಲಕ್ಕೆ ಸರಿಯಾಗಿ ಸ್ನಾನ ಮಾಡೋದಾಗಿರ್ಬೋದು, ದೇಹವನ್ನು ಶುದ್ಧಗೊಳಿಸ್ಕೊಳ್ಳೋದು, ಅಂದರೆ ಸ್ವಲ್ಪ ನೀಟಾಗಿ ಇರೋ ಬಟ್ಟೆಯನ್ನೇ ಶುದ್ಧವಾಗಿ ತೊಳೆದು ಹಾಕ್ಕೊಳ್ಳೋದಾಗಿರ್ಬೋದು, ತಲೆ ಬಾಚ್ಕೊಳ್ಳೋದಾಗಿರ್ಬೋದು, ಹಣೆಗಿಟ್ಕೊಳ್ಳೋದಾಗಿರ್ಬೋದು. ಈ ರೀತಿಯಾಗಿ ನಿಮ್ಮನ್ನು ನೀವು ಆದಷ್ಟು ಸ್ವಲ್ಪ ಶುಭ್ರವಾಗಿಟ್ಕೊಳ್ಳಿ. ಅದರಿಂದ ನಿಮ್ಮನ್ನು ನೀವು ನೋಡಿಕೊಂಡಾಗ ನಿಮಗೆ ಖುಷಿ ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವರು ಏನು ಮಾಡ್ಕೊಂಡಿದ್ದೀರಾ ಅಂದರೆ, ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮ್ಮನ್ನೇ ನೀವು ಎಲ್ಲೋ ಕಳ್ಕೊಂಡು ಬಿಟ್ಟಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಚೆನ್ನಾಗಿದ್ದು, ನೀವು ಸದೃಢವಾಗಿದ್ದು, ನಿಮ್ಮ ಮನಸ್ಸು ಒತ್ತಡ ಮುಕ್ತವಾಗಿದ್ದಾಗಲೇ ತಾನೇ ನೀವು ಇನ್ನೊಬ್ಬರಿಗೆ ಒಂದು ಪ್ರೇರಣೆಯಾಗಿ ನಿಲ್ಲೋದು, ಇಲ್ಲ ಅವರನ್ನು ನೋಡ್ಕೊಳ್ಳೋಕೆ ಸಾಧ್ಯ ಆಗಿರೋದು, ಅವರನ್ನು ಕಾಳಜಿ ಮಾಡೋದಾಗಿರ್ಬೋದು ಸಾಧ್ಯವಾಗೋದು ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಎಚ್ಚರಿಸ್ತಾ ಇದ್ದಾರೆ. ಹಾಗಾಗಿ ಖಿನ್ನತೆಗೆ ಜಾರಬೇಡ್ರಿ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳಿ. ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಯಾವ ರೀತಿಯ ಒಂದು ವಿಚಾರ ಬರ್ತಾಯಿದೆ ಅಂದರೆ, ಒಂದು ವರ್ಷದ ಹಿಂದೆ ನನ್ನ ಬದುಕು ನನ್ನ ಸುತ್ತ ಒಂದು ಕುಸಿದು ಬಿದ್ದಿತ್ತು. ಅಂದರೆ ನಾನೇ ಕುಸಿದು ಹೋಗ್ಬಿಟ್ಟಿದ್ದೆ, ಅಂದರೆ ನಾನು ಪೂರ್ತಿ ಸುಸ್ತಾಗುವಂತಾಗಿದ್ದೆ. ಅಂದರೆ ಇದ್ದಕ್ಕಿದ್ದಂತೆ ನನ್ನ ತಂದೆ ತೀರಿಕೊಂಡಿದ್ದರು, ಮತ್ತು ಸಹೋದ್ಯೋಗಿಗಳು ಹಾಗೆ ಪ್ರೀತಿಸಿದವರ ಜೊತೆಗಿನ ನನ್ನ ಸಂಬಂಧಗಳು ಹದಗೆಟ್ಟಿದ್ವು. ಆ ಕ್ಷಣ ನನಗೆ ಜೀವನವೇ ಬೇಡ ಅನ್ನೋ ರೀತಿಲಿ ಅತ್ಯಂತ ಹತಾಶೆಯ ಸ್ಥಿತಿಯಲ್ಲಿ ನೀವಿದ್ದರು. ಅಂದರೆ ಇಲ್ಲಿಗೆ ನನ್ನ ಜೀವನ ಮುಗ್ದೇ ಹೋಯಿತು ಅಂತೇಳಿ ನೀವು ಅಂದ್ಕೊಂಡಿದ್ರಿ. ಆದರೆ ಇಂತಹ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ತಿರುವು ಸಿಕ್ತು. ಅಂದರೆ ಕೆಲವರ ಪರಿಚಯ ನಿಮಗಾಯಿತು, ಅದರಿಂದ ನಿಮ್ಮ ಸ್ಥಿತಿಗತಿಗಳು ಬದಲಾಗ್ತಾ ಬಂದವು. ಅಂದರೆ ನಿಮ್ಮ ಮನಸ್ಸಿನ ಆಲೋಚನೆಗಳ ಮೂಲಕ ನಿಮ್ಮ ಆತ್ಮಸಾಕ್ಷಿಯೇ ನಿಮಗೆ ಒಂದು ಉಡುಗೊರೆ ಕೊಡ್ತು. ಯಾವ ರೀತಿ ಅಂದರೆ ಒಂದು ಭರವಸೆ ಮೂಡ್ತು ನಿಮಗೆ, ಈ ಬದುಕು ಇಲ್ಲಿಗೆ ಮುಗ್ದಿಲ್ಲ, ಅದೆಲ್ಲವೂ ಒಂದು ಕರ್ಮದ ರೂಪದಲ್ಲಿ ನನ್ನ ಜೀವನದಲ್ಲಿ ಕೆಲವು ಕಳೆದು ಹೋಗಿದೆ, ಆದರೆ ನಾನು ಇನ್ನೂ ಮುಂದೆ ಹೋಗಲೇಬೇಕು ಅನ್ನೋ ರೀತಿಲಿ ದೃಢವಾದ ಒಂದು ಭರವಸೆ ಮೂಡುವ ಮೂಲಕ ನಿಮ್ಮೊಳಗೆ ಒಂದು ಉಡುಗೊರೆಯನ್ನು ಪಡ್ಕೊಂಡ್ರಿ. ಅಂದರೆ ಯಾವುದೋ ಜನ್ಮದ ಋಣವೆಂಬಂತೆ ಗುರುವು ನಿಮ್ಮ ಜೀವನದಲ್ಲಿ ಬಂದರು. ಅಂದರೆ ಇಂತಹ ಒಂದು ಮಹಾರಹಸ್ಯದ ಒಂದು ನೋಟ ನಿಮ್ಮ ಬದುಕಿಗೆ ನಿಮಗೆ ತಿರುವಾಗಿ ಸಿಕ್ತು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದು ನಿಮ್ಮ ಬದುಕಿನ ಒಂದು ರಹಸ್ಯವಾಗಿತ್ತು. ಈ ಸಮಯದಲ್ಲಿ ನೀವು ಅನೇಕ ರೀತಿಯ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ಅಂದರೆ ಹಿಂದೆ ನಿಮ್ಮ ಜೀವನದಲ್ಲಿ ಯಾವುದೆಲ್ಲ ನಿಮ್ಮಿಂದ ಕಳೆದುಕೊಂಡು ಹೋಗಿತ್ತು, ಕಳಚ್ಕೊಂಡು ಹೋಗಿತ್ತು, ಅದೆಲ್ಲವೂ ಒಂದೊಂದಾಗಿ ಬೇರೊಂದು ಸಂಬಂಧದ ಮೂಲಕ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದೆ ಅನ್ನೋ ರೀತಿಲಿ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ.
ಅಂದರೆ ನೀವೊಂದು ಅಯಸ್ಕಾಂತವಾಗಿದ್ದೀರಾ, ಅದರ ಪ್ರಕಾರ ನಿಮ್ಮನ್ನು ಕೆಲವು ವಿಚಾರಗಳು ಬಂದು ಅಪ್ಪಿಕೊಳ್ತಾ ಇದ್ದಾವೆ. ಒಂದು ಹೊಸ ಸೆಳೆತ ಆಗಿರ್ಬೋದು, ಭರವಸೆ ಆಗಿರ್ಬೋದು, ಆತ್ಮವಿಶ್ವಾಸ ಆಗಿರ್ಬೋದು, ಆಧ್ಯಾತ್ಮಿಕ ಸೆಳೆತ ಆಗಿರ್ಬೋದು, ಹಾಗೆ ಒಂದು ಒಳ್ಳೆಯ ಪರಿವರ್ತನೆ ಆಗಿರ್ಬೋದು, ಹಾಗೆ ಒಂದು ಒಳ್ಳೆಯ ಶುದ್ಧವಾದ ಪ್ರಾರ್ಥನೆ ಆಗಿರ್ಬೋದು, ದಯೆ ಆಗಿರ್ಬೋದು, ಕರುಣೆ, ಪ್ರೇಮ, ಸೇವೆ, ಪ್ರಾಣಿ ಪಕ್ಷಿಗಳಲ್ಲಿ ನಿಮ್ಮಲ್ಲಿ ಮೂಡಿರುವ ಅಭಿಪ್ರಾಯ, ಪ್ರೀತಿಯ ಭಾವ, ಹಾಗೆ ಪ್ರಕೃತಿಯ ಬಗ್ಗೆ ಒಂದು ಒಳ್ಳೆಯ ನೋಟ ನಿಮ್ಮ ಮನಸ್ಸಿಗೆ ಈ ಸಮಯದಲ್ಲಿ ಶಾಂತಿ ನೀಡ್ತಾ ಇದೆ. ಅಂದರೆ ಅವೆಲ್ಲವೂ ಅಯಸ್ಕಾಂತದಂತೆ ನಿಮ್ಮೆಡೆಗೆ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಈ ಸಮಯದಲ್ಲಿ ತಂದುಕೊಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವರಿಗೆ ಹೂಗಳನ್ನು ನೋಡಿದಾಗ ತುಂಬಾ ಈ ಸಮಯದಲ್ಲಿ ಅತ್ಯಂತ ಖುಷಿ ಆಗ್ತದೆ. ಹಿಂದೇನೂ ಹೂ ನೋಡ್ತಾ ಇದ್ರಿ, ಆದರೆ ಈ ಸಮಯದಲ್ಲಿ ನೀವು ಹೂ ನೋಡಿದಾಗ ಅದಕ್ಕಿಂತ ಹೆಚ್ಚಿನ ಒಂದು ಅನುಭವದ ಮೂಲಕ ಆ ಹೂವನ್ನು ನೀವು ಇಷ್ಟಪಡ್ತಾ ಇದ್ದೀರಾ. ಅಂದರೆ ಹಿಂದೇನೂ ಪೂಜೆ ಮಾಡ್ತಾ ಇದ್ರಿ, ಆದರೆ ಈ ಸಮಯದಲ್ಲಿ ನೀವು ಪೂಜೆ ಮಾಡಿದ್ದನ್ನು ಪದೇ ಪದೇ ನಿಮಗೆ ನೋಡಬೇಕು ಅಂತೇಳಿ ಅನಿಸುತ್ತೆ. ಅಂದರೆ ನಿಮ್ಮ ಮನಸ್ಸಿನ ಆಲೋಚನೆಗಳು ಆ ಸಮಯಕ್ಕೂ ಈ ಸಮಯಕ್ಕೂ ಅತ್ಯಂತ ಬದಲಾವಣೆಯನ್ನು ಕಂಡಿದ್ದಾವಲ್ವ? ಈ ರೀತಿ ಪರಿವರ್ತನೆ ನೀವು ಹೊಂದಿದ್ದೀರಾ. ಹಿಂದೆ ಕೆಲವರನ್ನು ನೋಡ್ತಾ ಇದ್ದ ಅಭಿಪ್ರಾಯವೇ ಬೇರೆ ಆಗಿತ್ತು, ಕೆಲವು ವಿಚಾರಗಳಲ್ಲಿ ನಿಮ್ಮ ಮನಸ್ಥಿತಿಯೇ ಬೇರೆ ಆಗಿತ್ತು. ಆದರೆ ಈ ಸಮಯದಲ್ಲಿ ನೀವು ನೋಡ್ತಾ ಇರುವ ವಿಚಾರಗಳು ಹಾಗೆ ನೀವು ಒಂದು ಗ್ರಹಿಸ್ತಾ ಇರುವ ಮನಸ್ಥಿತಿಗಳು ಬಹಳ ಶುದ್ಧವಾಗಿದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ಅಯಸ್ಕಾಂತದಂತೆ ನೀವು ನಿಮ್ಮ ಕಡೆ ಒಂದು ಒಳ್ಳೆಯದನ್ನು ಸೆಳೀತಾ ಇದ್ದೀರಾ. ಸಕಾರಾತ್ಮಕ ಊರ್ಜೆಗಳೊಂದಿಗೆ ನಿಮ್ಮ ಜೀವನ ಒಂದು ಬಲವಾದ ತಿರುವನ್ನು ಪಡ್ಕೊಳ್ತಾ ಇದೆ. ಹಾಗಾಗಿ ನಿಮ್ಮ ಮುಂದಿನ ಜೀವನದಲ್ಲಿ ಅನೇಕ ರೀತಿಯ ಒಂದು ಸಮೃದ್ಧಿ ನಿಮ್ಮನ್ನು ಅಪ್ಪಿಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಪೂರ್ವಜರ ಆಶೀರ್ವಾದದ ಮಹತ್ವವನ್ನು ಅರ್ತಿದ್ದೀರಾ. ಹಾಗಾಗಿ ಕೆಲವು ಸೋಲ್ ಗ್ರೂಪ್ಗಳು ನಿಮಗೆ ಕನೆಕ್ಟ್ ಆಗ್ತಾ ಇದ್ದಾವೆ, ಸಂಪರ್ಕಕ್ಕೆ ಬರ್ತಾ ಇದ್ದಾವೆ. ಅದರ ಮೂಲಕ ನೀವು ಯಾವೆಲ್ಲ ದೇವರನ್ನು ಒಂದು ಆರಾಧ್ಯ ದೈವ ಅನ್ನೋ ರೀತಿಯಲ್ಲಿ ಆರಾಧನೆ ಮಾಡ್ತಿದ್ದೀರಾ, ಆ ದೇವರುಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಪೂರ್ಣವಾಗಿ ಸಿಗುವಂತೆ ಗುರುವು ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು ದೂರ ಮಾಡಿ ಅವರ ನೇರ ಬ್ಲೆಸ್ಸಿಂಗ್ ನಿಮಗೆ ಸಿಗುವಂತೆ ಈ ಸಮಯದಲ್ಲಿ ಮಾಡಿದ್ದಾರೆ. ಹಾಗಾಗಿ ಗುರುವು ನಿಮ್ಮ ಜೀವನದಲ್ಲಿ ಕೇಂದ್ರ ಬಿಂದುವಾಗಿದ್ದಾರೆ. ಹಾಗಾಗಿ ಆ ಬಿಂದುವಿನಿಂದ ನಿಮ್ಮ ಜೀವನ ಶುರುವಾಗಿದೆ. ಹಾಗೆ ಆ ಬಿಂದು ನಿಮ್ಮನ್ನು ಒಂದು ಒಳ್ಳೆಯ ದಡವನ್ನು ಸೇರಿಸಲಿಕ್ಕೆ ಎಲ್ಲ ರೀತಿಯಲ್ಲೂ ಇಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಅನೇಕ ರೀತಿಯ ಪಾಠಗಳನ್ನು ಈಗಾಗಲೇ ಕಲ್ತಿದ್ದೀರಾ, ಇನ್ನೂ ತುಂಬ ಕಲಿಯೋದಿದೆ ಅನ್ನೋ ರೀತಿಲಿ ನೀವು ಮುಂದೆ ಹೆಜ್ಜೆಗಳನ್ನು ಇಡ್ತಾ ಇದ್ದೀರಾ. ಅಂದರೆ ಈಗ ಈ ಸಮಯದಲ್ಲಿ ನೀವು ವಾಸ್ತವವಾಗಿ ಕೆಲವು ವಿಚಾರಗಳನ್ನ ಒಪ್ಕೊಂಡ್ಬಿಟ್ಟಿದ್ದೀರಾ. ಹಿಂದೆ ಅದೆಲ್ಲ ಆದಾಗ ಅಂದರೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಒಂದು ದುರ್ಘಟನೆ ಆಗಿರ್ಬೋದು, ಮೋಸ ಆಗಿರ್ಬೋದು, ಸಿಕ್ಕ ಪ್ರೀತಿ ಆಗಿರ್ಬೋದು, ಅದರಲ್ಲಿ ಪರಿವರ್ತನೆ, ಕೆಲವು ಸಂಬಂಧಗಳಲ್ಲಿ ಕಿರಿಕಿರಿ, ಇವೆಲ್ಲವೂ ಆ ಸಮಯದಲ್ಲಿ ನಿಮಗೆ ತುಂಬ ನೋವು ಕೊಟ್ಟಿದ್ವು. ಹಾಗೆ ಅಯ್ಯೋ ಹೇಗೆಲ್ಲ ಆಯ್ತಲ್ಲ ನನ್ನ ಜೀವನ ಅನ್ನೋ ರೀತಿಲಿ ನಿಮ್ಮನ್ನೇ ನೀವು ಹಳೆದುಕೊಂಡಿದ್ರಿ, ನಿಮ್ಮ ಭಾಗ್ಯವನ್ನೇ ನೀವು ತೆಗಳಿದ್ರಿ. ಆದರೆ ಈ ಸಮಯದ ಒಂದು ಗಡಿಯಲ್ಲಿ ನೀವು ನಿಂತಿದ್ದೀರಲ್ಲ, ಈ ಸಮಯ ನಿಮಗೆ ಅನಿಸ್ತದೆ ಅದೆಲ್ಲ ಆಗಿದ್ದು ಒಳ್ಳೆಯದೇ ಆಯಿತು. ಕೆಲವರ ಮುಖವಾಡ ತಿಳ್ಕೊಂಡೆ, ಹಾಗೆ ಕೆಲವರು ಜನರ ಪರಿಚಯವಾಯಿತು, ಯಾವುದು ಒಳ್ಳೆಯದು ಯಾವುದು ತಪ್ಪು ಅಂತೇಳಿ ತಿಳ್ಕೊಳ್ಳೋಕೆ ಅವಕಾಶ ಸಿಕ್ತು, ಪರಿವರ್ತನೆ ಸಿಕ್ತು. ಅದೆಲ್ಲ ನಡೆದಿದ್ರಿಂದಲೇ ನಾನು ಇಷ್ಟು ಒಂದು ಒಳ್ಳೆಯ ಬೆಟರ್ ಜೀವನ ಮಾಡಲಿಕ್ಕೆ ಸಾಧ್ಯವಾಯಿತು ಅನ್ನೋ ರೀತಿಲಿ ನೀವೇ ಅರ್ಥಕೊಂಡಿದ್ದೀರ. ಹಾಗಾಗಿ ಎಲ್ಲದನ್ನು ಇಲ್ಲಿ ಒಂದು ಪಾಠವಾಗಿ ತಗೊಳ್ಬೇಕು. ಆಗ ನಿಮ್ಮ ಮನಸ್ಸು ನಿರಾಯಾಸವಾಗಿ ಯಾವುದೇ ರೀತಿ ಆಯಾಸವಿಲ್ಲದೆ ಒಂದು ಪರಿವರ್ತನೆಯನ್ನು ತಗೊಳ್ಳುತ್ತೆ, ಮುಂದೆ ಹೋಗುತ್ತೆ. ನೀವು ಎಲ್ಲಿ ಅಂದರೆ ಬೇರೆ ಯಾರೋ ಆಡ್ಕೊಳ್ತಾ ಇದ್ದಾರೆ, ಇಲ್ಲ ನಿಂದಿಸ್ತಾ ಇದ್ದಾರೆ, ಇಲ್ಲ ಅವರ ಬೆಳವಣಿಗೆಯನ್ನು ಕಂಡು ನೀವು ಕುಗ್ಗುತ್ತಾ ಇದ್ದೀರಾ, ನಿರಾಸೆಗೊಳಗಾಗ್ತಾ ಇದ್ದೀರಾ ಅಂದರೆ ಈ ರೀತಿಯ ಒಂದು ವಿಚಾರಗಳು ನಿಮ್ಮನ್ನು ಕುಗ್ಗಿಸ್ತವೆ ಹೊರತು ನಿಮ್ಮನ್ನು ವಿಶೇಷವಾಗಿಸೋದಿಲ್ಲ. ಹಾಗಾಗಿ ಈ ರೀತಿಯ ವಿಚಾರಗಳಿಂದ ನೀವು ಮುಕ್ತರಾಗಬೇಕು. ಅಂದರೆ ಇನ್ನೊಬ್ಬರ ಜೊತೆ ನಿಮ್ಮನ್ನು ಕಂಪೇರ್ ಮಾಡೋದನ್ನು ಬಿಡಬೇಕು. ನಿಮ್ಮ ವ್ಯಕ್ತಿತ್ವವು ಕೂಡ ಅತ್ಯಂತ ವಿಶೇಷವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದಕ್ಕೋಸ್ಕರ ಇವತ್ತಿನ ಈ ಪರಿವರ್ತನೆಗೆ ನೀವು ಕಾರಣವಾಗಿದೆ. ಅಂದರೆ ನಿಮ್ಮನ್ನು ಆ ದೈವಶಕ್ತಿಗಳು, ಗುರುವಿನ ಶಕ್ತಿ, ಈ ಬ್ರಹ್ಮಾಂಡದ ಶಕ್ತಿಗಳು ಆಯ್ಕೆ ಮಾಡ್ಕೊಂಡಿದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಅವರ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕರ್ಮಗಳ ಉದ್ದೇಶವನ್ನು ಭಗವಂತನ ಗುರುವಿನ ಸಂಪರ್ಕಕ್ಕೆ ಕೊಂಡೊಯ್ದರೆ ಈ ಎರಡೂ ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರೋ ಅದನ್ನು ಸಾಧನೆ ಮಾಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತೇವೆ. ಅಂದರೆ ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯ ಇಚ್ಛೆಗಳಾಗಿರ್ಬೋದು, ಕನಸುಗಳಾಗಿರ್ಬೋದು ಪೂರೈಸ್ಕೊಳ್ಳೋಕ್ಕೆ, ಹಾಗೆ ಕೆಲವು ಕೆಟ್ಟ ಕರ್ಮಗಳನ್ನಾಗಿರ್ಬೋದು, ಬ್ಲಾಕೇಜ್ಗಳನ್ನಾಗಿರ್ಬೋದು, ಕೆಟ್ಟ ದೃಷ್ಟಿಗಳನ್ನಾಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿಯನ್ನಾಗಿರ್ಬೋದು, ಅವುಗಳನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ ಅನೇಕ ರೀತಿಯ ದಾರಿಗಳನ್ನ ತೆರೆದಿಡ್ತವೆ ನಿಮ್ಮ ಮುಂದೆ. ಅಂದರೆ ಎಲ್ಲ ರೀತಿಯ ಸಹಾಯ ನಿಮಗೆ ಈ ಬ್ರಹ್ಮಾಂಡದ ಮೂಲಕ, ನೀವು ನಂಬಿದ ದೈವಶಕ್ತಿಗಳ ಮೂಲಕ ಆಗಾಗ ತಾನಾಗೇ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ. ಅಂದರೆ ನೀವು ಅದನ್ನು ಎದುರು ನೋಡೋದೇ ಬೇಡ, ಅದಾಗೇ ನಿಮಗೆ ಎದುರಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಒಳ್ಳೆಯ ಉದ್ದೇಶಗಳೇ ನಿಮ್ಮನ್ನು ಒಂದು ಒಳ್ಳೆಯ ದಡ ಸೇರಿಸಲಿಕ್ಕೆ ಎಲ್ಲ ರೀತಿಯಲ್ಲೂ ಪ್ರಯತ್ನ ಮಾಡ್ತವೆ, ನಿಮ್ಮ ಸುತ್ತ ಇದ್ದು ಒಂದು ಸಕಾರಾತ್ಮಕ ಸೋಲ್ ಎನರ್ಜಿಯ ಮೂಲಕ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ. ನಿಮ್ಮ ಕರ್ಮಗಳ ಬಗ್ಗೆ ಗಮನ ಕೊಡ್ತಾ ಹೋಗಿ, ನಿಮ್ಮ ಉದ್ದೇಶಗಳನ್ನು ಒಳ್ಳೆಯದರೊಂದಿಗೆ ಸೇರಿಸುವ ಪ್ರಯತ್ನ ನಿಮ್ಮದಾಗಿರಲಿ. ಆ ಉದ್ದೇಶಕ್ಕೆ ಯಾವ ರೀತಿ ಫಲ ಕೊಡಬೇಕು ಅಂತೇಳಿ ಇಲ್ಲಿ ಗುರುವು ನಿರ್ಧಾರ ಮಾಡ್ತಾರೆ, ಅವರ ಯೋಜನೆಯ ಭಾಗವಾಗಿಸ್ಕೊಂಡು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಇಲ್ಲೊಂದು ಸಮಸ್ಯೆ ಅನ್ನೋದು ಕಾಡ್ತಾ ಇದೆ. ಯಾವ ರೀತಿ ಅಂದರೆ, ನೀವು ಕೆಲವರ ವಿಚಾರದ ಪ್ರಕಾರ ಇಲ್ಲಿ ಬೇಡವಾಗಿದ್ದರ ಬಗ್ಗೆನೇ ಯೋಚಿಸ್ತಾ ಇದ್ದೀರಾ. ಅಂದರೆ ಮುಂದೆ ಹೇಗೆ, ಭವಿಷ್ಯ ಹೇಗೆ ರೂಪಿಸ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ನಕಾರಾತ್ಮಕವಾಗಿ ನೀವು ಒಂದು ಸಂದೇಶವನ್ನು ಈ ಬ್ರಹ್ಮಾಂಡಕ್ಕೆ ಕೆಲವರು ರವಾನಿಸ್ತಾ ಇದ್ದಾರೆ. ಹಾಗಾಗಿ ನೀವು ಯಾವೆಲ್ಲ ರೀತಿಯ ಒಂದು ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನಿಸ್ತಾ ಇದ್ರೂ ಕೂಡ ಆ ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈ ಸಮಯದಲ್ಲಿ ಗುರುವಿನ ಸಂದೇಶ ನಿಮಗೆ ಯಾವ ರೀತಿ ಇಲ್ಲಿ ಸಿಗ್ತಾ ಇದೆ ಅಂದರೆ, ನಿಮಗೆ ಬೇಕಾಗಿರುವ ವಿಷಯದ ಕಡೆ ನಿಮ್ಮ ಯೋಚನೆಯನ್ನು ನೀವು ಕೇಂದ್ರೀಕರಿಸಬೇಕು. ಒಂದು ಸಾಧನೆ ಮಾಡಬೇಕು ಅಂತ ಇದ್ದೀರಾ, ವಿದ್ಯಾಭ್ಯಾಸದಲ್ಲಿ ಉನ್ನತಿ ಬೇಕಾ, ಅಂದರೆ ಒಂದು ಒಳ್ಳೆಯ ಮಾರ್ಕ್ಸ್ ಬೇಕು, ಗೌರ್ಮೆಂಟ್ ಜಾಬ್ ಬೇಕು, ಕೆಲವರ ಇಚ್ಛೆ ಇದೆ. ಹಾಗೆ ಒಂದು ಒಳ್ಳೆಯ ಸಂಬಂಧ ಬೇಕು, ಮದುವೆ ಆಗಲಿಕ್ಕೆ, ಸಂತಾನ ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ. ಹಾಗೆ ಕೆಲವು ವಿಚಾರದಲ್ಲಿ ಒಂದು ಒಳ್ಳೆಯ ಕೆಲಸ ಬೇಕು ಅಂತೇಳಿ ಬಹಳ ಜನ ಪ್ರಯತ್ನಿಸ್ತಾ ಇದ್ದಾರೆ. ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಬೇಕು ಅಂತ ಕೂಡ ಕೆಲವರು ಬಹಳನೇ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳು ಅಂದರೆ ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ ಬೇಕು, ಸುಖಾಂತ್ಯವನ್ನು ನನ್ನ ಜೀವನ ಕಂಡುಕೊಳ್ಬೇಕು ಅಂತೇಳಿ ಹವಣಿಸ್ತಾ ಇದ್ದಾರೆ. ನಿಮಗೆ ಇದು ಸಿಗೋದಿಲ್ಲ ಅಂತಲ್ಲ, ಖಂಡಿತವಾಗಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಗುರುವು ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಆದರೆ ನೀವು ಆ ವಿಚಾರಗಳ ಕಡೆ ಫೋಕಸ್ ಮಾಡಬೇಕು. ನಿಮ್ಮ ಮನಸ್ಸಲ್ಲಿ ಅಂತಹ ವಿಚಾರಗಳನ್ನು ಹಿಡಿದಿಟ್ಕೊಳ್ಬೇಕು. ಸಂದೇಹಕ್ಕೆ ಆ ವಿಚಾರಗಳನ್ನು ತಾಗಿಸ್ಬಾರ್ದು, ಅಂದರೆ ಅಂಟಿಸ್ಕೊಳ್ಬಾರ್ದು. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಯಾವುದನ್ನು ಆಕರ್ಷಣೆ ಮಾಡಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರೋ ಅವುಗಳ ಕಡೆ ಗಮನ ಕೊಡಬೇಕೇ ಹೊರತು ಯಾವುದು ಆಗೋದಿಲ್ಲ, ಸಿಗೋದಿಲ್ಲ ಅನ್ನೋ ರೀತಿಲಿ ನೀವು ಯೋಚನೆ ಮಾಡಬಾರ್ದು ಅನ್ನೋ ರೀತಿಲಿ, ಅಂದರೆ ನಿರಾಕರಣದ ಶಬ್ದಗಳನ್ನು ನೀವು ಲೆಕ್ಕಕ್ಕೆ ತಗೊಳ್ಬಾರ್ದು, ಅವುಗಳನ್ನು ಉಚ್ಚಾರಣೆ ಕೂಡ ಮಾಡಬಾರ್ದು, ಮನಸ್ಸಲ್ಲಿ ಕಲ್ಪಿಸಿಕೊಳ್ಬಾರ್ದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾಯಿದ್ದಾರೆ. ಹಾಗಾಗಿ ಬಾಬಾ ಹೇಳ್ತಾಯಿದ್ದಾರೆ, ನಾನು ಕೊಡೋದ ಭಾಗ್ಯ ಯಾವುದೂ ಇಲ್ಲ, ನಾನು ನಿಮಗೋಸ್ಕರ ಎಲ್ಲ ರೀತಿಯ ಒಂದು ಯೋಜನೆಯನ್ನು ಮಾಡ್ತಿದ್ದೀನಿ. ನೀವು ನನ್ನ ಶರಣದಲ್ಲಿ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಸುರಕ್ಷಿತವಾದ ಜಾಗದಲ್ಲೇ ಇದ್ದೀರಾ, ಅದರ ಬಗ್ಗೆ ಗಮನ ಇರಲಿ. ನೀವು ಒಂದು ಶ್ರದ್ಧೆ ಇಟ್ಟು ಹಾಗೆ ಆ ವಿಚಾರವನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ನನ್ನ ಗುರು ಇದ್ದಾರೆ, ನನಗೆ ಎಲ್ಲ ರೀತಿಯಲ್ಲೂ ಒಂದು ಪರಿವರ್ತನೆಯನ್ನು ತಂದು ಕೊಡ್ತಾರೆ ಅನ್ನೋ ರೀತಿಲಿ ನೀವೊಂದು ದೃಢವಾದ ತೀರ್ಮಾನಕ್ಕೆ ಬಂದಿದ್ದೀರಾ ಅಂದರೆ ಖಂಡಿತವಾಗಿ 6-7 ವಾರಗಳಲ್ಲಿ ಅದೊಂದು ಪವಾಡಕ್ಕೆ ನಿಮ್ಮ ಜೀವನ ಸಾಕ್ಷಿಯಾಗತ್ತೆ ಅನ್ನೋ ರೀತಿಲಿ ನೀವು ಯಾವುದೆಲ್ಲ ಒಂದು ಪರಿವರ್ತನೆಯನ್ನು ಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಾ ಇದ್ದೀರೋ ಆ ಸೌಭಾಗ್ಯಗಳು ನಿಮಗೆ ಒದಗಿ ಸಿಗ್ತವೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. 6-7 ವಾರಗಳ ಸಮಯವನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಅವರು ಒಂದು ಸಾರಿ ಮಾತನ್ನು ಕೊಟ್ಟಿದ್ದಾರೆ ಅಂದರೆ ಆ ಮಾತುಗಳಲ್ಲಿ ನಿಲ್ತಾರೆ. ಹಾಗಾಗಿ ನೀವು ಆ ವಿಚಾರಗಳನ್ನು, ಅಂದರೆ ಯಾವೆಲ್ಲ ವಿಚಾರಗಳಲ್ಲಿ ಪರಿವರ್ತನೆ ಬೇಕೋ, ಏನೆಲ್ಲ ನಿಮ್ಮ ಜೀವನದಲ್ಲಿ ಆಸೆ ಆಕಾಂಕ್ಷೆಗಳು ನೆರವೇರಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಲ್ಲ, ಆ ವಿಚಾರಗಳ ಬಗ್ಗೆ 6-7 ವಾರಗಳು ಕೊಂಚವೂ ಸಂದೇಹ ಪಡದೆ ಸಂದೇಹರಹಿತವಾಗಿ 6-7 ವಾರಗಳು ನೀವು ಒಂದು ಪ್ರಾರ್ಥನೆಯನ್ನು ಮಾಡಬೇಕು, ಮ್ಯಾನಿಫೆಸ್ಟ್ ಮಾಡಬೇಕು, ಹಾಗೆ ಒಂದು ದೀಪ ಆರಾಧನೆ ಮಾಡಬೇಕು, 9 ದೀಪಗಳ ಆರಾಧನೆಯನ್ನು ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆಗ ನಿಮ್ಮ ಜೀವನ ಒಂದು ಪವಾಡಕ್ಕೆ ಸಾಕ್ಷಿಯಾಗತ್ತೆ. ಹಾಗೆ ಕರ್ಮಗಳ ಉದ್ದೇಶವನ್ನು ಕೂಡ ನೀವು ಶುದ್ಧವಾಗಿ ಇಟ್ಕೊಳ್ಬೇಕು ಅನ್ನೋ ರೀತಿಲಿ ಬಾಬಾ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನೀವು ಆಫೀಸಲ್ಲಿ ಕೆಲಸ ಮಾಡ್ತಿದ್ರೆ ಅಲ್ಲಿ ಕೆಲವರು ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ, ಸತಾಯಿಸ್ತಾ ಇದ್ದಾರೆ ಅಂದರೆ ಅವರು ಬೇರೆ ವಿಭಾಗಕ್ಕೆ ಹೋಗ್ತಾರೆ, ಇಲ್ಲವೇ ನಿಮ್ಮನ್ನೇ ಬೇರೆ ವಿಭಾಗಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆಗ ನಿಮ್ಮ ಕೆಲಸದಲ್ಲಿ ಮತ್ತೆ ನಿಮಗೆ ಒಂದು ಆಸಕ್ತಿ ಮೂಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಮನಸ್ಸನ್ನು ಈ ಸಮಯದಲ್ಲಿ ಶಾಂತವಾಗಿಟ್ಕೊಳ್ಬೇಕು. ಪರಿವರ್ತನೆ ಸಿಗುತ್ತೆ, ನನ್ನ ಗುರು ನನ್ನ ಜೊತೆಗಿದ್ದಾರೆ, ನನ್ನ ಪ್ರಾಮಾಣಿಕ ಪ್ರಯತ್ನ ನನ್ನ ಕೈ ಹಿಡಿಯುತ್ತೆ, ನನ್ನ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ನನ್ನನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ, ನನ್ನ ಯೋಜನೆಗಳು ಈ ಸಮಯದಲ್ಲಿ ಬಹಳನೇ ಜಾಗೃತವಾಗಿದ್ದಾವೆ ಅನ್ನುವ ನಿಮ್ಮ ದೃಢ ವಿಶ್ವಾಸ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಆಕರ್ಷಣೆಯಾದ ಒಂದು ಪರಿವರ್ತನೆಯನ್ನು ಈ ಸಮಯದಲ್ಲಿ ತರ್ತಾ ಇದೆ. ಆ ರಹಸ್ಯವನ್ನು ನೀವೀಗ ಅರ್ಥ ಮಾಡ್ಕೊಂಡಿದ್ದೀರಾ. ವಾಸ್ತವ ಸತ್ಯಗಳೊಂದಿಗೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳನ್ನು ತುಂಬಿಕೊಳ್ತಾ ಇದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಶಾಂತವಾಗಿ ಯೋಚಿಸ್ತಾ ಇದ್ದೀರಾ, ಬಾಬಾರವರಲ್ಲಿ ದೃಢವಾದ ವಿಶ್ವಾಸ ಇಟ್ಟಿದ್ದೀರಾ, ಒಳ್ಳೆಯ ಕರ್ಮಗಳ ಬಗ್ಗೆ ಒಂದು ವಿಭಿನ್ನವಾದ ಬದಲಾವಣೆಯತ್ತ ನಿಮ್ಮ ಜೀವನ ಶೈಲಿಯನ್ನು ತಗೊಂಡು ಹೋಗ್ತಾ ಇದ್ದೀರಾ. ಖಂಡಿತವಾಗಿ ಈ ನಿಮ್ಮ ಜೀವನ ಶೈಲಿ ಇದೆಯಲ್ಲ, ಇದು ನಿಮ್ಮನ್ನು ವಿಶೇಷವಾಗಿಸುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಂದು ಅಬಂಡೆನ್ಸನ್ನು ತುಂಬುವ ಎಲ್ಲ ರೀತಿಯ ಸಿದ್ಧತೆ ಮಾಡಿದೆ. ಹಾಗಾಗಿ ಇಲ್ಲಿ ಕೆಲವು ಕಲಿಕೆಗಳನ್ನು ನಿಮಗೆ ನೀಡ್ತಾ ಇದೆ, ಕೆಲವು ಪರೀಕ್ಷೆಗಳನ್ನು ಕೂಡ ಎದುರಿಸುವಂತೆ ಮಾಡ್ತಾಯಿದೆ. ಇದರಲ್ಲಿ ಈ ವಿಚಾರದಲ್ಲಿ ನೀವು ದೃಢವಾಗಿ ನಿಂತರೆ ಆ ಕರ್ಮ ಅಂದರೆ ತುಂಬಾ ಕೆಟ್ಟದಾಗಿ ನನ್ನ ಕರ್ಮಗಳು ನನ್ನನ್ನು ಕಾಡ್ತಾ ಇದ್ದಾವೆ ಅಂದ್ರಲ್ಲ, ಆ ಕರ್ಮಗಳು ನಿಮಗೆ ಒಂದು ಎಫೆಕ್ಟನ್ನು ಕೊಡ್ತವೆ. ಯಾವ ರೀತಿ ಅಂದರೆ, ನಾನು ನಿಮ್ಮನ್ನು ಪನಿಷ್ಮೆಂಟ್ ಮಾಡ್ತಾ ಇಲ್ಲ, ನಾನು ನಿಮಗೆ ಉತ್ತಮವಾದದ್ದನ್ನು ಕಲಿಸಲು ಬಂದಿದ್ದೇನೆ, ಉತ್ತಮವಾದದ್ದನ್ನು ವಿಶೇಷವಾದನ್ನು ಕೊಡಲು ಬಂದಿದ್ದೇನೆ. ಅಂದರೆ ಅದರ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತಾ ಇದ್ದೀನಿ. ಅಂದರೆ ನಿಮ್ಮನ್ನು ಅಭಿವೃದ್ಧಿಪಡಿಸಲು ನಾನು ಈ ರೀತಿಯಾಗಿ ಒಂದು ಕಾಡ್ತಾ ಇದ್ದೀನಿ. ಅಂದರೆ ನೀವೇ ಪರಿವರ್ತನೆ ಆಗಬೇಕು, ವಾಸ್ತವ ಸತ್ಯಗಳನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ನಾನು ನಿಮ್ಮನ್ನು ಎಚ್ಚರಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಆ ಕರ್ಮ ನಿಮಗೆ ಹೇಳ್ತಾ ಇದೆ ಅನ್ನೋ ರೀತಿಲಿ ಅನುಭವವನ್ನು ಈ ಸಮಯದಲ್ಲಿ ನೀವು ಪಡ್ಕೊಳ್ತಾ ಇದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಒಂದು ಕರ್ಮ ಶುದ್ಧಿಗೊಳ್ತಾ ಇದೆ. ಪ್ರತೀಕವಾಗಿ ನಿಮ್ಮ ಜೀವನದಲ್ಲಿ ತುಂಬ ಜನರ ಒಂದು ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ಯಾವೆಲ್ಲ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ರು, ಮನಸ್ಸಿನ ಉದ್ದೇಶವನ್ನು ಶುದ್ಧವಾಗಿಟ್ಕೊಂಡು ಯಾರಿಗೆಲ್ಲ ಒಂದು ಒಳ್ಳೆಯದಾಗಬೇಕು ಅಂತೇಳಿ ನೀವು ಮಾಡಿದ ಸಹಾಯ, ನೀವು ತೋರಿದ ದಯೆ, ಪ್ರೇಮ, ಕರುಣೆ ಮರಳಿ ನಿಮ್ಮ ಜೀವನದಲ್ಲಿ ಒಂದು ಅಬಂಡೆನ್ಸ್ ಅಂದರೆ ಸಮೃದ್ಧಿಯ ರೂಪದಲ್ಲಿ ಮರಳುತ್ತಾ ಇದೆ. ಅದನ್ನು ನೀವು ಈ ಸಮಯದಲ್ಲಿ ಸ್ವಾಗತ ಮಾಡ್ತೀರಾ. ಅಂದರೆ ಈ ಸಮಯದಲ್ಲಿ ಕೆಲವರ ಮನಸ್ಥಿತಿಯ ಪ್ರಕಾರ ಸ್ವಲ್ಪ ಒತ್ತಡ ಹೆಚ್ಚಾಗಿದೆ, ಕೆಲಸದಲ್ಲಿ ಸುಸ್ತು ಈ ರೀತಿಯೆಲ್ಲ ಇದೆ. ಆದರೆ ಒಂದು ಬಾಬಾರವರ ಸ್ಮರಣೆ ಮಾಡಿ, ಹಾಗೆ ನೀವು ಸ್ವಲ್ಪ ನೀರನ್ನು ಹೆಚ್ಚಾಗಿ ಕುಡೀರಿ, ಹಾಗೆ ಒಂದು ಶುದ್ಧವಾದ ಆಹಾರದ ಕಡೆ ನೀವು ನಿಮ್ಮ ಜೀವನವನ್ನು ಅಂದರೆ ನಿಮ್ಮ ಜೀವನ ಶೈಲಿನ ತಗೊಂಡು ಹೋದಾಗ ಈ ಆಯಾಸ ಕಡಿಮೆ ಆಗುತ್ತೆ. ಹಾಗೆ ಮನಸ್ಸನ್ನು ಒಂದು ನಾಮಸ್ಮರಣೆ ಆಗಿರ್ಬೋದು, ಆಧ್ಯಾತ್ಮಿಕ ಪಯಣದಲ್ಲಿ ಸಿಗುವ ಕೆಲವು ವಿಚಾರಗಳಲ್ಲಿ ಬದಲಾವಣೆಯನ್ನು ತಗೊಳ್ತಾ ತಗೊಳ್ತಾ ನಿಮ್ಮ ಮನಸ್ಸು ಕೂಡ ಆಯಾಸರಹಿತವಾಗುತ್ತೆ, ಒತ್ತಡ ಮುಕ್ತವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮಗೆ ಈ ಸಮಯದಲ್ಲಿ ನಂಬಿಕೆ ಹೆಚ್ಚಾಗಿರೋದ್ರಿಂದ ಈ ಪರಿವರ್ತನೆಯನ್ನು ನೀವು ತಗೊಳ್ತಾ ಇದ್ದೀರಾ. ಈ ರೀತಿಯಾಗಿ ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳೊಂದಿಗೆ ನೀವು ಬಹಳನೇ ಒಂದು ಬ್ಲೆಸ್ಸಿಂಗನ್ನು ಸ್ವೀಕರಿಸುವ ಹಂತಕ್ಕೆ ಬಂದು ತಲುಪಿದ್ದೀರ. ಹಾಗಾಗಿ ಈ ಸಮಯದಲ್ಲಿ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಒಂದು ಗುರುಗಳ ಆಶೀರ್ವಾದ, ಮತ್ತು ನಿಮ್ಮನ್ನು ಇಷ್ಟಪಡುವವರ ಅಂದರೆ ಯಾರೆಲ್ಲ ನಿಮಗೆ ಒಳ್ಳೆಯದಾಗಬೇಕು ಕಾಳಜಿ ಮಾಡ್ತಾಯಿದ್ದಾರೋ ಅವರೆಲ್ಲರ ಆಶೀರ್ವಾದ, ಪ್ರಾರ್ಥನೆ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಈ ಸಮಯದಲ್ಲಿ ನೀವು ಕಂಡುಕೊಳ್ಳೋಕ್ಕೆ ಸಾಧ್ಯವಾಗಿರೋದು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ಕರ್ಮ ಕಳೆದುಕೊಳ್ಳುವ ಕೆಲಸವನ್ನು ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಶುದ್ಧ ಮನಸ್ಸಿನಿಂದ, ಸಂತೋಷದಿಂದ ಮಾಡ್ತಾಯಿದ್ರೆ ಇವು ನಿಮ್ಮ ಮುಂದಿನ ದಿನಗಳಲ್ಲಿ ಒಂದು ಅದ್ಭುತವಾದ ವಿಶೇಷವಾದ ಪರಿವರ್ತನೆಯನ್ನು ತಂದುಕೊಡ್ತವೆ. ನೀವು ಅಂದ್ಕೊಂಡಿರೋ ಎಲ್ಲ ವಿಚಾರದಲ್ಲೂ ನಿಮಗೆ ಸಂತೋಷ, ಒಂದು ಉಡುಗೊರೆ, ಹಾಗೆ ಚಮತ್ಕಾರದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ಆದಷ್ಟು ಮಹತ್ತರವಾದ ಬದಲಾವಣೆಯನ್ನು ಕಂಡುಕೊಳ್ತೀರಾ. ಯಾವೆಲ್ಲ ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಈ ಸಮಯದಲ್ಲಿ ನೀವು ಗುರುವಿನಲ್ಲಿ ಒಂದು ದೃಢ ವಿಶ್ವಾಸದ ಪ್ರಾರ್ಥನೆಯನ್ನು ಇಟ್ಟು ಯಾಚಿಸ್ತಾ ಇದ್ದೀರಾ, ಅದರಲ್ಲಿ ನೀವು ಸಫಲರಾಗಿದ್ದೀರಾ. ಅಂದರೆ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ದೇವರುಗಳ ಆಶೀರ್ವಾದಕ್ಕೂ ಕೂಡ ಈ ಸಮಯದಲ್ಲಿ ಪಾತ್ರರಾಗಿದ್ದೀರಾ. ಅಂದರೆ ಒಂದು ದೈವಿ ಶಕ್ತಿಯ ರಕ್ಷಣೆ, ಅಂದರೆ ದೇವಿ ಶಕ್ತಿಯ ರಕ್ಷಣೆ ಈ ಸಮಯದಲ್ಲಿ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಸುತ್ತುವರೆದಿದೆ. ಆ ದೇವಿಯ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ನೀವು ಒಂದು ಅಬಂಡನ್ಸ್ ಅಂದ್ರೆ ಸಮೃದ್ಧಿಯನ್ನು ಸೆಳೆದುಕೊಳ್ತಾ ಇದ್ದೀರಾ. ಹಣದ ವಿಚಾರದಲ್ಲಿ ನಿಮಗಿರುವ ಅನೇಕ ರೀತಿಯ ಸಮಸ್ಯೆಗಳು ಪರಿಹಾರವಾಗ್ತವೆ. ಹಾಗೆ ಕೆಲವು ಸಹಾಯದ ರೂಪದಲ್ಲಿ ನಿಮ್ಮನ್ನು ಬಂದು ಸೇರಿದರೆ, ಕೆಲವು ನಿಮ್ಮಿಂದ ಒಂದು ಒಳ್ಳೆಯ ಸೇವೆಗಳ ಮೂಲಕ ಪರಿವರ್ತನೆಯನ್ನು ಕಂಡುಕೊಳ್ತವೆ. ಒಟ್ಟಾರೆಯಾಗಿ ನೀವೇನನ್ನು ಕೊಡ್ತಾಯಿದ್ರೆ ಅದು ನಿಮಗೆ ಮರಳಿ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ. ಹಿಂದೆ ಏನಾಗಿತ್ತೋ ಅದೆಲ್ಲವೂ ಕರ್ಮ ರಿವರ್ಸ್ ಆಗ್ತಾ ಇದೆ. ಅಂದರೆ ಅದರಲ್ಲಿ ನೀವು ಕೆಲವು ತಪ್ಪುಗಳನ್ನು ತಿದ್ಕೊಂಡಿದ್ದೀರ, ಹಾಗಾಗಿ ಅದರ ಭಾರವನ್ನು ಬಾಬಾ ಭರಿಸಿದ್ದಾರೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವೇನು ಕೊಡ್ತಾ ಇದ್ದೀರೋ ಅದೆಲ್ಲವೂ ನಿಮಗೆ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಿದೆ. ಇವತ್ತಿನ Sai Sandeshaದ ಬ್ಲೆಸ್ಸಿಂಗ್ಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಒಂದು ಮಾರ್ಗದರ್ಶನ, ಹಾಗೆ ಒಂದು ಪರಿವರ್ತನೆ ಗುರುವು ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಈ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.